Hello, hi friends, welcome to my cooking channel. ನಾನಿವತ್ತು 5 kg chicken masala ರೆಸಿಪಿಯನ್ನು ಸ್ಮಾಲ್ ಫಂಕ್ಷನ್ಗೆ ಬೇಕಾಗುವ ಅಳತೆಯಲ್ಲಿ ಹೇಗೆ ಮಾಡ್ಬೋದಂತ ಹೇಳಿಕೊಡ್ತೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಕೆಲವರಿಗೆ 5 kg ಎಲ್ಲ ಚಿಕ್ಕ ಚಿಕ್ಕ ಫಂಕ್ಷನ್ಗೆ ಹೇಗೆ ಹೇಗೆ ಮಾಡೋದಂತ ಗೊತ್ತಿರೋದಿಲ್ಲ. ನೋಡಿ, ನಾನು ಒಂದು 9-8 ಸ್ಪೂನಷ್ಟು ಕೊತ್ತಂಬರಿ ಬೀಜ, 3 ಸ್ಪೂನಷ್ಟು ಜೀರಿಗೆ, ಪಲಾವ್ ಎಲೆ, ಕರಿ ಲೀವ್ಸ್, ಚಕ್ಕೆ ಸ್ವಲ್ಪ ಮತ್ತು ಸ್ವಲ್ಪ ಮೆಂತ್ಯವನ್ನು ತೊಗೊಂಡಿದ್ದೇನೆ. ಒಂದು 2 ತೆಂಗಿನಕಾಯಿ, ಅಂದರೆ 4 ಹೋಳಿನಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ಮತ್ತು ಮೆಣಸು ನೋಡಿ, ಬ್ಯಾಡಗಿ ಮೆಣಸು ಒಂದು 30ರಷ್ಟು ತೊಗೊಂಡಿದ್ದೇನೆ, ಗುಂಟೂರು ಮೆಣಸು ಒಂದು 20ರಷ್ಟು. ನೋಡಿ, ಇಷ್ಟು ಮೆಣಸು ಬೇಕು. 5 kg chicken ಅಂದರೆ ಸ್ವಲ್ಪ ಖಾರ ಸಹ ಬೇಕಲ್ಲ ನೋಡಿ. ಮತ್ತು ಇಷ್ಟು ಹುಣಸೆ ಹುಳಿಯನ್ನು ತಗೊಂಡಿದ್ದೇನೆ, ಒಂದು ಸ್ವಲ್ಪ ದೊಡ್ಡ ಗಾತ್ರ, ಒಂದು ಮುಷ್ಟಿಯಷ್ಟು ನೋಡಿ, ಒಂದು ಮುಷ್ಟಿಯಷ್ಟು ಇದೆ. ಇದು ರುಬ್ಬಿದಂತಹ ಮಸಾಲೆ. ಇದಕ್ಕೆ ನಾನು ತೆಂಗಿನ ತುರಿಯನ್ನು ಸೇರಿಸಲಿಲ್ಲ, ಇದು ಪುಳಿಮುಂಚಿ ಮಸಾಲೆ. ನಾವು ನೆಕ್ಸ್ಟಿಗೆ ಇದಕ್ಕೆ ತೆಂಗಿನ ತುರಿಯನ್ನು ಹಾಗೆಯೇ ಸೇರಿಸುವ. ನಾನು 4 ಹೋಳು ತಗೊಂಡಿದ್ದೇನಲ್ಲ ತೆಂಗಿನ ತುರಿಯನ್ನು, ಅದನ್ನು ಹೀಗೇ ಸೇರಿಸಿದರೆ ಆಯಿತು ಅಷ್ಟೇ. ತುಂಬ ಸಿಂಪಲ್ ಆಗಿ ಇದು 5 kg chicken masala recipe ಹೇಗೆ ಮಾಡ್ಬೋದಂತ ನೋಡಿ. ನಂತರ ಒಂದು ದೊಡ್ಡ ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ಒಂದು 5 kgಗೆ 5 ಟೊಮ್ಯಾಟೊ, ಒಂದು 7-8 ಹಸಿಮೆಣಸು, ಒಂದು 5 ಈರುಳ್ಳಿಯಷ್ಟು ತಗೊಂಡಿದ್ದೇನೆ. ಸ್ವಲ್ಪ ಚಿಕನ್ ಜಾಸ್ತಿ ಇರುವಾಗ ನಾವು ಟೊಮ್ಯಾಟೊ ಈರುಳ್ಳಿ ಎಲ್ಲ ಜಾಸ್ತಿ ಹಾಕಬೇಕಾಗ್ತದೆ. ನೋಡಿ, ಚಿಕನ್ ಕೂಡ ಹಾಕಿ ಆಗಿದೆ. ಈಗ ಚಿಕನನ್ನು ಚೆನ್ನಾಗಿ ಬೇಯಿಸುವ. ಟೊಮ್ಯಾಟೊ, ಈರುಳ್ಳಿ, ಹಸಿಮೆಣಸನ್ನು ನಾವು ಒಂದು 250 ಗ್ರಾಮಷ್ಟು ಎಣ್ಣೆ ಹಾಕಿ ಮೊದಲು ಸ್ವಲ್ಪ ಕೆಂಪಗಾಗುವವರೆಗೆ ಫ್ರೈ ಮಾಡಬೇಕು. ನಂತರ ಇಷ್ಟು ಚಿಕನನ್ನು ಹಾಕಿ ನೋಡಿ, ನಾನು ಕಲ್ಲುಪ್ಪು ಯೂಸ್ ಮಾಡಿದ್ದೇನೆ, ಯಾಕೆಂದರೆ ಚೆನ್ನಾಗಿ ಟೇಸ್ಟ್ ಬರ್ತದಂತ. ನೋಡಿ, ಈಗ ಒಂದು ದೊಡ್ಡ ಪಾತ್ರೆಯಲ್ಲಿ ತೊಗೊಂಡಿದ್ದೇನಲ್ಲ, ಈಗ ನೋಡಿ ಇದನ್ನು ಹೀಗೆ ತಿರುಗಿಸ್ತಾ ಇರಬೇಕು, ಇಲ್ಲದ್ರೆ ತಳ ಹಿಡಿಯುತ್ತದೆ. ದೊಡ್ಡ ಪಾತ್ರೆ ಇದೆ ನಮ್ಮದು ಮಂಗಳೂರು ಸೈಡ್ ನಾವು ಇದಕ್ಕೆ ತೊಂದೂರು ಅಂತ ಹೇಳ್ತೇವೆ, ಅದನ್ನು ತೊಗೊಂಡಿದ್ದೇನೆ. ನೀವು ದೊಡ್ಡ ಪಾತ್ರೆ ಯಾವುದು ಬೇಕಾದರೆ ತಗೊಳ್ಬೋದು. ನೋಡಿ, ಚಿಕನನ್ನು ಚೆನ್ನಾಗಿ ನೋಡಿ, ಚಿಕನಿಗೆ ನೀರು ಎಂತ ಹಾಕಲಿಲ್ಲ, ಚಿಕನಿಂದೇ ನೀರು ಎಲ್ಲ ಬಿಡ್ತಾ ಉಂಟು. ಇದು skin out chicken, with skin ಅಲ್ಲ, ವಿದೌಟ್ ಸ್ಕಿನ್ ಇದು ಚಿಕನ್ ತೊಗೊಂಡಿದ್ದೇನೆ. ಒಂದು ಸ್ಮಾಲ್ ಫಂಕ್ಷನ್ಗೆ ಹೇಗೆ ಮಾಡೋದಂತ ಕೆಲವರಿಗೆ ಗೊತ್ತಿರೋದಿಲ್ಲಲ್ಲ, ಈ ರೀತಿ ನೀವು ಮಾಡ್ಬೋದು. ಅದಕ್ಕಾಗಿ ನಾನು ಈ ರೆಸಿಪಿಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ ಹೇಗೆ ಮಾಡೋದಂತ. ನೋಡಿ, ಇದು ರುಬ್ಬಿಟ್ಟಂತಹ ಮಸಾಲೆಗೆ, ಅಂದರೆ ಪುಳಿಮುಂಚಿ ಮಸಾಲೆಗೆ ನಾನು ತೆಂಗಿನ ತುರಿಯನ್ನು ಸಹ ರುಬ್ಬಿ ಇದಕ್ಕೇ ಮಿಕ್ಸ್ ಮಾಡಿದ್ದೇನೆ. ನೋಡಿ, ಈಗ ಮಸಾಲೆಯನ್ನು ಹಾಕುವ. ಅದು ಮಸಾಲೆಯಲ್ಲೇ ಸ್ವಲ್ಪ ಉಂಟಲ್ಲ ಬೇಯಬೇಕು, ಆಗ ಒಳ್ಳೆ ಚೆಂದ ಫ್ಲೇವರ್ ಬರ್ತದೆ.
ನೋಡಿ, ಮಸಾಲೆ ಹಾಕಿದ ತಕ್ಷಣ ನೀರು ಹಾಕೋದು ಬೇಡ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು. ಬೇಕಾದರೆ ನೀರು ಹಾಕಿ, ಇಲ್ಲದ್ರೆ ನೋಡಿ ಇಷ್ಟೇ ಸಾಕು ಗ್ರೇವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮನೆಯಲ್ಲಿ ಯಾವುದಾದ್ರೂ ಚಿಕ್ಕ ಫಂಕ್ಷನ್ ಎಲ್ಲ ಇದ್ದರೆ ನಾವು ಚಿಕನ್ ರೆಸಿಪಿ ಈ ಥರ ಅಳತೆಯಲ್ಲಿ ಮಾಡಬಹುದು. ತುಂಬ ಸುಲಭ, ಎಂಥ ಕಷ್ಟ ಇಲ್ಲ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡೋದು. ನಿಮಗೆ ನಾನು ಮಾಡಿದಂತಹ 5 kg chicken masala recipe ತುಂಬ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿ, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ನಾವು ಸರ್ವ್ ಮಾಡಿದರೆ ಆಯಿತು. ತುಂಬ ಸುಲಭವಾಗಿ 5 kg chicken masala recipe ಈಗ ಸವಿಯಲು ರೆಡಿ ಇದೆ. Thank you for watching.